ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಇತ್ತೀಚಿನ ದಿನಗಳಲ್ಲಿ ಇಂಥದೊಂದು ರೋಚಕವಾದಂಥ ಪಾಲಿಟಿಕಲ್ ಕ್ರೈಸಿಸ್ ಅನ್ನು ನಾನು ನೋಡೇ ಇರಲಿಲ್ಲ. ನಾನೀಗ ಮಾತಾಡ್ತಾ ಇರೋದು ಹಿಮಾಚಲ ಪ್ರದೇಶದ ರಾಜಕಾರಣದ ಬಗ್ಗೆ. ಮೂವರು ಕುಬೇರರು ದಾಂಗುಡಿ ಇಟ್ಟಿದ್ದಾರೆ ಹಿಮಾಚಲ ಪ್ರದೇಶದ ಶಿಮ್ಲಾಗೆ. ಒಬ್ಬರು ಕರ್ನಾಟಕದ ಕುಬೇರ ಡಿ ಕೆ ಶಿವಕುಮಾರ್, ಇನ್ನೊಬ್ಬರು ದೀಪೇಂದ್ರ ಸಿಂಗ್ ಹೂಡಾ, ಮೂರನೇದು BhupeshBaghel. ಒಬ್ಬರಿಗಿಂತ ಒಬ್ಬರು ಧನಾಢ್ಯರು. ಎಂಥ ಸ್ಥಿತಿಯಲ್ಲಾದರೂ ಯಾವುದೇ ಸಮಸ್ಯೆಯನ್ನು ಬಗೆಹರಿಸ್ತೀವಿ ಅನ್ನುವಂಥ ಚಾಣಾಕ್ಷತೆಯನ್ನು ಹೊಂದಿದ್ದೇವೆ, ಥೈಲಿಯನ್ನು ಹೊಂದಿದ್ದೇವೆ ಅಂತ ಪ್ರಬಲವಾಗಿ ನಂಬಿದವರು. ಹೀಗಾಗಿಯೇ PriyankaWadra, SoniaGandhi ಅವರು ಈ ಮೂವರನ್ನು ಕಣಕ್ಕೆ ಇಳಿಸಿದ್ದಾರೆ. ಕತೆ ಏನು ಅಂತ ಮೊದಲು ಹೇಳ್ತೇನೆ, ಆಮೇಲೆ ಕ್ಲೈಮ್ಯಾಕ್ಸಿಗೆ ಹೋಗೋಣ. ಕತೆ ಏನು? ರಾಜ್ಯಸಭಾ ಚುನಾವಣೆ ಹಿಮಾಚಲ ಪ್ರದೇಶದಲ್ಲಿ. ಈ ರಾಜ್ಯಸಭಾ ಚುನಾವಣೆಯಲ್ಲಿ ಇರುವಂಥ ಅರವತ್ತೆಂಟು ಸಂಖ್ಯೆಯ ವಿಧಾನಸಭಾ ಸದಸ್ಯರಲ್ಲಿರೋದು. ಅದರಲ್ಲಿ ನಲವತ್ತು ಜನ Congress ನವರಿದ್ದಾರೆ, ಮೂರು ಜನ ಪಕ್ಷೇತರ ಅವ್ರ ಜೊತೆ ಇದ್ದಾರೆ. ಅಂದರೆ ಸಂಪೂರ್ಣವಾದಂಥ ಬಹುಮತ ಇರುವಂಥ ಸಕ್ಷ ಸರ್ಕಾರ ಅಲ್ಲಿ. ಕೇವಲ ಭಾರತೀಯ ಜನತಾ ಪಕ್ಷಕ್ಕೆ ಇಪ್ಪತ್ತೈದು ಜನ ಗೆದ್ದಿರೋದಲ್ಲಿ. ನಲವತ್ತ್ಮೂರು ಇದ್ದಾಗ ರಾಜ್ಯಸಭಾ ಚುನಾವಣೆ ಒಬ್ಬ ಅಭ್ಯರ್ಥಿ, ಯಾವ ಅಭ್ಯರ್ಥಿ? ಅತ್ಯಂತ ಹಿರಿಯ ರಾಜಕಾರಣಿ Congress ನಲ್ಲಿ ಮತ್ತು ನಂಬರ್ ಒನ್ ವಕೀಲರು ಅನ್ಸ್ಕೊಂಡವರು ಸುಪ್ರೀಂ ಕೋರ್ಟ್ನಲ್ಲಿ ಅಭಿಷೇಕ್ ಮನು ಸಿಂಘ್ವಿ. ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಆಸ್ತಿಯನ್ನು ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ ಅವರು ಮೊನ್ನೆ ಅಫಿಡೇವಿಟ್ ಹಾಕುವಾಗ. ಅವರು ಕಣಕ್ಕೆ ಇಳಿದಿದ್ದಾರೆ. ಈ ಕಡೆ ಯಾರು ಎಳೆದಿದ್ದಾರೆ ಭಾರತೀಯ ಜನತಾ ಪಕ್ಷದಿಂದ? HarshMahajan ಅಂತೇಳಿ. ಯಾರು ಈ HarshMahajan? ಮುಂಚೆ Congress ನಲ್ಲಿ ಶಾಸಕರಾಗಿದ್ದವರು. ಅವ್ರನ್ನ ಫೀಲ್ಡಿಗೆ ಇಳಿಸ್ತಾರೆ. Congress ಪರಿಭಾವಿಸತ್ತೆ, ನಮ್ಮ ಹತ್ರ ನಲವತ್ತ್ಮೂರು ಓಟ್ಗಳಿದ್ದಾವೆ, ನಮ್ಗೆ ಬೇಕಾಗಿದ್ದೇ ಮೂವತ್ತ್ನಾಲ್ಕು ಓಟು, ಯಾಕೆ ಟೆನ್ಷನ್ ಮಾಡ್ಕೋಬೇಕು ಅಂತ ನೋಡಿದರೆ ಇದ್ದಕ್ಕಿದ್ದ ಹಾಗೆ ಇವರ ಆರು ಜನ Congress ಸಿನವರು, ಮೂರು ಜನ ಸ್ವತಂತ್ರರು ಭಾರತೀಯ ಜನತಾ ಪಕ್ಷಕ್ಕೆ ಅಡ್ಡ ಮತದಾನ ಮಾಡಿ HarshMahajan ಅವರನ್ನು ಗೆಲ್ಲಿಸ್ತಾರೆ. ಟೈ ಆಗತ್ತೆ ಆಟ, ಟಾಸ್ ಹಾಕಲಾಗತ್ತೆ, HarshMahajan ಗೆದ್ಬಿಡ್ತಾರೆ. ಎಂಥ ಹಿನ್ನಡೆ ರೀ, ಎಂಥ ಏಟು ಕಣ್ರಿ. ನನಗೆ ಯೋಚನೆ ಬಂದದ್ದು, ಇಂಥದೊಂದು ನಿರ್ಣಾಯಕ ಸಂದರ್ಭದಲ್ಲಿ ಆ ಕಡೆ ಸಮಾಜವಾದಿ ಪಕ್ಷ ಹಿನ್ನಡೆ ಕಾಣ್ತಾ ಇದೆ ಉತ್ತರ ಪ್ರದೇಶದಲ್ಲಿ, ಇಲ್ಲಿ ನೋಡಿದ್ರೆ ಹಿಮಾಚಲ ಪ್ರದೇಶದಲ್ಲಿ ಬಹುಮತ ಇಟ್ಕೊಂಡ್ರೂ ಒಬ್ಬ ರಾಜ್ಯಸಭಾ ಸದಸ್ಯನನ್ನು ಕಳಿಸ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಅಂಥ ಸಂದರ್ಭದಲ್ಲಿ ಯುನೈಟೆಡ್ ಕಿಂಗ್ಡಮ್ ಹೋಗಿ ಕೂತ್ಕೊಂಡಿದಾರಲ್ರಿ RahulGandhi. ಇವ್ರಿಗೇನಾದರೂ ರಾಜಕೀಯ ಗಾಂಭೀರ್ಯ ಏನಾದರೂ ಇದೆಯಾ? ಪಕ್ಷವನ್ನು ಉಳಿಸ್ಬೇಕು ಅನ್ನುವಂಥ ಮನಸ್ಥಿತಿ ಇದೆಯಾ? ಅಥವಾ ಇವ್ರಿಗಿದು ರಾಜಕೀಯ ಅನ್ನೋದು ಪಾರ್ಟ್ ಟೈಮ್ ಜಾಬ್ ಅಂತ ನನಗೆ ಆವಾಗ ಅನಿಸಿದ್ದು. ಯಾವಾಗ ಎರಡು ಕಡೆ ಮೂವತ್ನಾಲ್ಕು ಮೂವತ್ನಾಲ್ಕು ಆಯಿತು, ತಲೆ ಕೆಟ್ಟು ಹೋಗ್ಬಿಡುತ್ತೆ Congress ನವ್ರಿಗೆ, ಏನಾಗ್ತಾ ಇದೆ ಅಂತ. ಅಡ್ಡ ಮತದಾನ ಸುಪ್ರೀಂ ಕೋರ್ಟ್ನಲ್ಲಿ ಅದಕ್ಕೆ ಅವಕಾಶ ಇದೆ, ಮತವನ್ನು ತೋರಿಸಿ ಹಾಕಬಹುದು ಅಂತ.
ಬೂತ್ ಏಜೆಂಟ್ ನಿಮ್ಗೆ ಯಾರು ಬೇಕು ಅವ್ರು ಕೂಡಿಸ್ಬೋದು, ಅವ್ರು ತೋರಿಸ್ತಾರೆ ಯಾರು ಹಾಕ್ತಾರೆ. S T Somashekar, D K Shivakumar ತೋರಿಸಿ ಹಾಕಿದ್ರು, ಬಿ ಜೆ ಪಿಯವರು Congress ಗೆ ಹಾಕಿದ್ರು. ಶಿವರಾಮ್ ಹೆಬ್ಬಾರು ನಾಪತ್ತೆ. ಅಂದರೆ ಪಕ್ಷಾಂತರ ನಿಷೇಧ ಕಾಯ್ದೆಯೂ ಬರಲ್ಲ, ಯಾವುದು ಬರಲ್ಲ, ಏನು ಬರಲ್ಲ, ಯಾರಿಗೆ ಬೇಕಾದ್ರೂ ಓಟ್ ಹಾಕೊಳ್ಳಿ ಅನ್ನುವಂಥ ಸ್ಥಿತಿ. ಇದರ ಲಾಭ ಭಾರತೀಯ ಜನತಾ ಪಕ್ಷಕ್ಕೆ. ಈಗಾಗಿರೋ ಪರಿಸ್ಥಿತಿ ಏನಲ್ಲಿ, ಬಜೆಟ್ ಸೆಷನ್ ನಡೀತಾ ಇದೆ. ಈಗೇನಾದರೂ ಮನಿ ಬಿಲ್ ಸಂದರ್ಭದಲ್ಲಿ ಇವರ ಬಿಲ್ ಫೇಲ್ ಆಗಿಬಿಟ್ರೆ ಸರ್ಕಾರ ಆಟೋಮೆಟಿಕ್ಲಿ ಬಿದ್ದು ಹೋಗ್ಬಿಡುತ್ತೆ. ಅಲ್ಪ ಅಲ್ಪಮತ ಕೀಳಿದು ಹೋಯ್ತು ಸರ್ಕಾರ. ನಲವತ್ತ್ಮೂರು ಸ ಸಂಖ್ಯಾಬಲ ಇದ್ದಂಥದ್ದು, ಮೂರು ಜನ ಸ್ವತಂತ್ರರು ಮತ್ತು Congress ನಲವತ್ತು. ಇದ್ದಕ್ಕಿದ್ದ ಹಾಗೆ ಓವರ್ ನೈಟು ಇದ್ದಕ್ಕಿದ್ದ ಹಾಗೆ ಅಲ್ಪಮತ ಕುಸಿಯುತ್ತೆ. ಮೂವತ್ತೈದು ಮತಗಳು ಬೇಕು ಪಾಸ್ ಆಗಲಿಕ್ಕೆ, ಆಗಲ್ಲ. ಈಗ ಆರು ಜನ ಏನು ಈ ರೀತಿ ಅಡ್ಡ ಮತದಾನ ಮಾಡಿದ್ರಲ್ಲ, ಕ್ರಾಸ್ ವೋಟಿಂಗ್, ಅವರೆಲ್ಲೋದ್ರು ಇದ್ದಕ್ಕಿದ್ದಂಗೆ ಹೆಲಿಕಾಪ್ಟರ್ನಲ್ಲಿ ಪಂಚಕುಲಾಗಿ ಹೋಗ್ಬಿಟ್ರು. ಯಾವಾಗ ಇವರು ಪಂಚಕುಲಕ್ಕೆ ಹೋಗಿ ನಾಪತ್ತೆ ಆಗ್ಬಿಟ್ರು, ಇದ್ದಕ್ಕಿದ್ದಂಗೆ SoniaGandhi, PriyankaWadra ಅವರು ಫೀಲ್ಡ್ಗೆ ಇಳ್ತಾರೆ. ಇಳಿದು ಡಿ ಕೆ ಶಿವಕುಮಾರ್ಗೆ, ಭೂಪೇಶ್ ಬಘೇಲ್ಗೆ, ಹೂಡಾಗೆ ಫೋನ್ ಮಾಡ್ತಾರೆ, ಬೇಗ ಹೋಗಿ ನೀವು ತಯಾರಿ ಮಾಡಿ ಏನಾರು ಮಾಡಿ. ಡಿ ಕೆ ಶಿವಕುಮಾರ್ ಎದ್ದು ಬಿದ್ದು ಎದೆ ಹಿಡ್ಕೊಂಡು ಶಿಮ್ಲಾಗೆ ಬಂದಿದ್ದಾರೆ. ಈಗ ಅಲ್ಲಿರುವಂಥ ಮುಖ್ಯಮಂತ್ರಿ ಇದಾರಲ್ಲ ಸುಖವಿಂದರ್ ಸುಖು ಅಂತೇಳಿ, ಈ ಸುಖವಿಂದರ್ ಸುಖು ಯಾವ ಕಾರಣಕ್ಕೂ ಸರ್ವಸಮ್ಮತ ಅಭ್ಯರ್ಥಿ ಆಗಿರಲಿಲ್ಲ. ಆದರೆ ಪ್ರಿಯಾಂಕಾ ವಾಡ್ರಾ ಅವರು ಅನುಮೋದನೆ ಮಾಡಿದಂಥ, ಸಮರ್ಥನೆ ಮಾಡಿದಂಥ ವ್ಯಕ್ತಿ. ಅಲ್ಲಿ ಆಗ್ಬೇಕಾಗಿದ್ದು ಯಾರು? ವೀರಭದ್ರ ಸಿಂಗ್ ಅವರ ಮಗ VikramadityaSingh, ಅವರ ತಾಯಿ PratibhaSingh ಅಲ್ಲಿಯ ರಾಜ್ಯಾಧ್ಯಕ್ಷೆ. ಅವರು ಆ್ಯಕ್ಚುಲಿ ಹೇಗಾದರೂ ಮಾಡಿ ಮಗನನ್ನು ಮುಖ್ಯಮಂತ್ರಿ ಮಾಡಬೇಕು ಅಂತ ಇನ್ನಿಲ್ಲದ ಹಾಗೆ ಕಸರತ್ತು ಮಾಡಿದರು ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ. ಚುನಾವಣೆ ಆಗೋವರೆಗೂ ಪ್ರಿಯಾಂಕಾ ವಾಡ್ರಾ ಆಯಿತು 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 ಅಂದರೆ, ಯಾವಾಗ ಚುನಾವಣೆ ಆಗಿ ಫಲಿತಾಂಶ ಇವರ ಪರವಾಗಿ ಬಂತು, ಇದ್ದಕ್ಕಿದ್ದ ಹಾಗೆ ಸುಖವಿಂದರ್ ಸುಖುನನ್ನು ಹಾಕ್ಬಿಟ್ರು. ಹೇಗೆ ಪಂಜಾಬದಲ್ಲಿ ಕ್ಯಾಪ್ಟನ್ ಅಮರಿಂದರ್ ಸಿಂಗ್ ಅವರನ್ನು ಕೆಡವಿದ್ರು, ಅದೇ ರೀತಿಯಾದಂಥ ಆಟವನ್ನು ಇಲ್ಲಿ ಆಡ್ಲಿಕ್ಕೆ ಹೋದರು ಪ್ರಿಯಾಂಕಾ ವಾಡ್ರಾ. ಸೇಮ್ ಅಲ್ಲಿ ಚರಣ್ಜಿತ್ ಸಿಂಗ್ ಚನ್ನಿನ್ ತಂದರು, ಇಲ್ಲಿ ಸುಖವಿಂದರ್ ಸಿಂಗ್ ಸುಖು ಅಂತಂದರು. ಸುಖವಿಂದರ್ ಸಿಂಗ್ ಸುಖುಗೆ ಸ್ವತಃ ಪಕ್ಷದಲ್ಲಿಯೇ ನಾವು ಇದಿರಿಲ್ಲ, ಆಂತರಿಕವಾದ ಕಚ್ಚಾಟ ಇತ್ತು. ಮನುಷ್ಯ ಒಳ್ಳೆಯವನು, ಕೆಟ್ಟವನಲ್ಲ. ಮೊನ್ನೆ ಜಿ ಟ್ವೆಂಟಿ ಆದಂಥ ಸಂದರ್ಭದಲ್ಲಿ ಡಿಸೆಂಬರಲ್ಲಿ ಇಡೀ ರಾಜ್ಯದಲ್ಲಿ ಯಾವ ಮುಖ್ಯಮಂತ್ರಿಗಳು ಜಾಸ್ತಿ ಉಳಿದ ವಿಪಕ್ಷಗಳ ರಾಜ್ಯದವರು ಯಾರು ಪಾಲ್ಗೊಳ್ಳದೇ ಇದ್ದಂಥ ಸಂದರ್ಭದಲ್ಲಿ ಈ ಸುಖವಿಂದರ್ ಸಿಂಗ್ ಸುಖು ಬಂದಿದ್ದರು ನರೇಂದ್ರ ಮೋದಿ ಅವರು ಕರೆದಂಥ ಭೋಜನ ಕೂಟಕ್ಕೆ. ಕರ್ನಾಟಕದ ಮುಖ್ಯಮಂತ್ರಿ ಕೂಡ ಹೋಗಿರಲಿಲ್ಲ. ಅವಾಗ ಈ ಸುಖು ಹೋಗಿದ್ರು. ಅವಾಗ ಇಡೀ Congress ನವರೆಲ್ಲ ಕಂಗಾಲಾಗಿದ್ರು, ಯಾಕೆ ಹೋದ್ರಿ ಇವರು ಅಂತ. ಆದರೆ ಅವರಿಗೆ ಪಕ್ಷದಲ್ಲಿ ಒಗ್ಗಟ್ಟನ್ನು ಕಾಯ್ದುಕೊಳ್ಳಿಕ್ಕೆ ಆಗ್ತಾ ಇರಲಿಲ್ಲ. ಈಗಿರುವ ಪರಿಸ್ಥಿತಿ ಏನು? ಯಾವ VikramadityaSingh ಅಲ್ಲಿ ಮಂತ್ರಿ ಆಗಿದ್ದಾರೆ, ಕ್ಯಾಬಿನೆಟ್ ಮಂತ್ರಿ ಆಗಿದ್ರು, ಅವರು ನಿನ್ನೆ ಇದ್ದಕ್ಕಿದ್ದ ಹಾಗೆ ಪತ್ರಿಕಾಗೋಷ್ಠಿಯನ್ನು ಕರೀತಾರೆ, ನಾನು ನನ್ನ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೇನೆ ಅಂತ ಗೊಳೋ ಅಂತ ಅಳ್ಲಿಕ್ಕೆ ಶುರು ಮಾಡ್ತಾರೆ. ನೀವೇನಾದರೂ ಈಗ ಸುಖವಿಂದರ್ ಸುಖು ಅವ್ರನ್ನ ಪ ಬದಲಿ ಮಾಡಲಿಲ್ಲ ಮುಖ್ಯಮಂತ್ರಿ ಅಂದರೆ ಈ ಸರ್ಕಾರನೇ ಬಿದ್ದು ಹೋಗುತ್ತೆ ಅಂತ.
ಅನಿವಾರ್ಯವಾಗಿ ಈಗ ಮುಖ್ಯಮಂತ್ರಿಯನ್ನು ಬದಲಿ ಮಾಡಬೇಕು, ಪಕ್ಷವನ್ನು ಸರ್ಕಾರವನ್ನು ಉಳಿಸ್ಕೋಬೇಕು ಅಂತ ಅಂದಾದರೆ. ಆದರೆ ಪ್ರಿಯಾಂಕಾ ವಾಡ್ರಾ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಸುಖ್ವಿಂದರ್ ಸಿಕ್ಕು ಸಿಂಗ್ ಸುಖನ್ನು ಉಳಿಸೋ ಪ್ರಶ್ನೆ, ಕೆಳಗಿಳಿಸುವ ಪ್ರಶ್ನೆ ಇಲ್ಲ, ಯಾರೋ ಬಂಡಾಯ ಮಾಡಿದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ ನಾವು ಅವರಿಗೆ ಬಗ್ಗುವ ಪ್ರಶ್ನೆ ಇಲ್ಲ ಅಂತ. ನೋಡಿ, ಯಾವ Congress ನ ಹೈಕಮಾಂಡ್ ಅಂತ ಹೇಳಲಾಗ್ತಾ ಇದೆಯೋ ಆ ಮೂರು ಜನರ ವಿರುದ್ಧವೇ, ನಾಯಕತ್ವದ ವಿರುದ್ಧವೇ ಚಾಲೆಂಜ್ ಹಾಕಿರುವಂಥದ್ದು ಅಲ್ಲಿರುವಂಥ ಸದಸ್ಯರು. ಕೇವಲ ಇದು ಆರು ಜನಕ್ಕೆ ಸೀಮಿತ ಆಗಿಲ್ಲ. ಈಗ ಮಾಹಿತಿ ಬರ್ತಾ ಇರೋದೇನೆಂದ್ರೆ ಇನ್ನು ಹತ್ತು ಜನ Congress ನ್ನು ಬಿಡಲಿಕ್ಕೆ ಸಿದ್ಧರಾಗಿದ್ದಾರೆ ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ. ಇನ್ನೂ ಹತ್ತು ಜನ ಬಿಟ್ಟು ಹೋಗ್ತಾರೆ. ಹಾಗಂತ ಏನು ಇವ್ರನ್ನೆಲ್ಲ ಖರೀದಿ ಮಾಡಿಬಿಡ್ಲಾಯ್ತು? ಇಲ್ಲ. Congress ಸಿನಲ್ಲಿ ಸಮನ್ವಯ ಮಾಡಿಕೊಂಡು ನಡೆಸಬಲ್ಲಂಥ ಮತ್ತು ಹೈಕಮಾಂಡ್ನಲ್ಲಿ ಕೂತ್ಕೊಂಡು ಇವ್ರನ್ನೆಲ್ಲ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥ ನಾಯಕತ್ವದ ಕೊರತೆ ಇದೆ. ರಾಹುಲ್ ಗಾಂಧಿ ಅವ್ರಿಗಿರುವಂಥ ಏಕಮೇವ ಮಂತ್ರ ಏನು? ನರೇಂದ್ರ ಮೋದಿ ಅವರು ಬೈಕೊಂಡು ಓಡಾಡೋದು, ಪಕ್ಷವನ್ನು ಕಟ್ಟಬೇಕು ಅನ್ನೋದಲ್ಲ. ಪ್ರಿಯಾಂಕಾ ವಾಡ್ರಾ ಗೋಲೇನು? ಪ್ರಿಯಾಂಕಾ ವಾಡ್ರಾ ಗೋಲ್ ಹೇಗಾದರೂ ಮಾಡಿ ಈ ಸಲ ನಾನು ಮುಖ್ಯ ಭೂಮಿಕೆ ಬಂದು ರಾಜಕಾರಣವನ್ನು ನನ್ನ ಕೈ ತಗೋಬೇಕು ಅನ್ನೋದು. SoniaGandhi ಅವ್ರದ್ದೇನು? SoniaGandhi ನನಗೆ ಹೆಂಗಾದ್ರೂ ಮಾಡಿ ಟೆನ್ ಜನಪತ್ ಉಳಿಸ್ಕೋಬೇಕು, RahulGandhi ಹೇಗಾದರೂ ಮಾಡಿ ಈ ದೇಶದ ಪ್ರಧಾನಮಂತ್ರಿ. ಹೇಗಾಗೋದು? ಇರುವಂಥ ಮೂರು ಮತ್ತೊಂದು ರಾಜ್ಯಗಳಲ್ಲಿ ಈ ರೀತಿಯಾದಂಥ ಆಂತರಿಕ ಬಿಕ್ಕಟ್ಟಾದಾಗ ಅದನ್ನು ಪರಿಹರಿಸಬಲ್ಲಂಥ ನಾಯಕರು ಇಲ್ಲದೆ ಹೋದರೆ ಈ ಕಡೆ ಒಬ್ಬ ಕರಟಕ ದಮನಕನ ಇಟ್ಕೊಂಡು ನಡ್ಸೋಕ್ಕಾಗತ್ತಾ? ಕೆ ಸಿ ವೇಣುಗೋಪಾಲು, ಆಮೇಲೆ ಜಯರಾಮ್ ರಮೇಶು ಇಂಥವ್ರನ್ನ ಇಟ್ಕೊಂಡು ಪಕ್ಷವನ್ನು ನಡ್ಸೋಕ್ಕಾಗತ್ತಾ? ಇನ್ನು ಇದ್ದಾರೆ ಇನ್ನೊಬ್ರು ಮುತ್ಯ MallikarjunKharge ಅಂತ, ವಾನಪ್ರಸ್ಥಾಶ್ರಮಕ್ಕೆ ಹೋಗ್ಬೇಕಾದವ್ರು ಬಂದು ಇಲ್ಲಿ ಪಕ್ಷದ ಇವ್ರು ಕರೆದದ್ದಕ್ಕೆ ರಾಷ್ಟ್ರಾಧ್ಯಕ್ಷರಾಗಿರೋದು. ಯಾವ ಕ್ಷಣದಲ್ಲಿ ಎದ್ದು ಹೋಗ್ತಾರೋ ಗೊತ್ತಿಲ್ಲ, ಆ ಸ್ಥಿತಿಯಲ್ಲಿ ಅವರಿದ್ದಾರೆ. ಇದು ಯಾವುದನ್ನು ಹ್ಯಾಂಡ್ಲಿಕ್ ಮಾಡ್ಲಿಕ್ಕಾಗಲ್ಲ. ಅದಕ್ಕೆ ಡಿ ಕೆ ಶಿವಕುಮಾರ್ಗೆ ಫೋನ್ ಮಾಡ್ತಾರೆ, ಅರ್ಜೆಂಟಾಗಿ ಬಾ ನೀನು, ಶಿಮ್ಲಾಗೆ ಬಾ, ಹಿಮಾಚಲ ಪ್ರದೇಶಕ್ಕೆ ಬಾ, ಅಲ್ಲಿ ಚಳಿ, ಹಿಮ ಬೀಳ್ತಾ ಇದೆ, ಇವರಿಗೆಲ್ಲ ಒಳಗಡೆ ಗರಂ ಮೂಲವ್ಯಾಧಿ ಶುರುವಾಗಿದೆ. ಏನಾಗತ್ತೆ ಕಾದ್ ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.